ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರ ರಾಮರಾಜ್ಯದ ಪರಿಕಲ್ಪನೆಯಂತೆ ಉಡುಪಿಯ ಉದ್ಯಮಿ ರಾಜ್ಗೋಪಾಲ್ ಭಟ್ ಅವರು ಬಡವರಿಗೆ ಮನೆ ಕಟ್ಟಿಕೊಡುವ ಸಂಕಲ್ಪ ಮಾಡಿದ್ದಾರೆ. ಉಡುಪಿಯ ನಿಕಟಪೂರ್ವ ಶಾಸಕರಾದ ರಘುಪತಿ ಭಟ್ ಅವರ ಅಧ್ಯಕ್ಷತೆಯ ಆಸರೆ ಟ್ರಸ್ಟ್ ಮೂಲಕ ಆರ್ಥಿಕವಾಗಿ ಹಿಂದುಳಿದ ಗುಂಡಿಬೈಲು ಪಾಡಿಗಾರದ ಕುಟುಂಬಕ್ಕೆ ಮನೆ ಕಟ್ಟಿಕೊಡುವ ಬಗ್ಗೆ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರ ಸಮ್ಮುಖದಲ್ಲಿ ಸಂಕಲ್ಪ ಮಾಡಿದ್ದಾರೆ. ಮನೆ ಕಟ್ಟಿಕೊಡುವ ಕಾರ್ಯಕ್ಕೆ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದ ಪೇಜಾವರ ಮಠಾಧೀಶರಾದ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು, ಬಡವರಿಗೆ ಸೂರು ಕಲ್ಪಿಸುವ ಮೂಲಕ ಅಯೋಧ್ಯೆಯ ಶ್ರೀರಾಮಚಂದ್ರನಿಗೆ ಸೇವೆ ಸಲ್ಲಿಸಿದಂತಾಗುವುದು ಎಂದರು.
ಶ್ರೀರಾಮಚಂದ್ರನನ್ನು ನಾವು ಪ್ರಾರ್ಥನೆ ಮಾಡೋದೇ ಹಾಗೆ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀರಾಮಚಂದ್ರನನ್ನು ಆ ರೀತಿ ನಾವು ಆರಾಧಿಸಬೇಕು ಅಂತಿದ್ರೆ, ಆ ದಿಶೆಯಲ್ಲಿ ನಾವು ಸಂಕಲ್ಪ ಮಾಡಿದ್ರೆ ಸಾಲದು, ದೇವರನ್ನು ಹಾಗೆ ಹೇಳಿದ್ರೆ ಸಾಲದು, ನಮ್ಮ ಪ್ರವೃತ್ತಿಯೂ ಬೇಕು. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ. ನಮ್ಮ ಪ್ರಯತ್ನ ಭಗವಂತನ ಅನುಗ್ರಹ. ಇವತ್ತು ಹಾಗೆ ಭಗವಂತ ಅಲ್ಲಿ ನಮ್ಮ ದೇಶದಲ್ಲಿ ಇವತ್ತು ಸುಪ್ರತಿಷ್ಠಿತನಾಗಿ ನಿಂತಿದ್ದಾನೆ. ಅದರ ಅವ್ನು ನಿಂತದ್ದಕ್ಕೆ ಒಂದು ಸಾಕ್ಷಿ ಬೇಕು ನಮಗೆ, ನಮಗೆ ಬೇಕಾಗತ್ತೆ ಅಷ್ಟೇ. ದೇವರಲ್ಲಿ ನಿಂತಿದ್ದಾನೆ, ನಮಗೆ ಸಾಕ್ಷಿ ಬೇಕು ಅಂತಂದ್ರೆ ಇಂತಹ ಕ್ರಿಯೆಗಳ ಮೂಲಕ ನಾವು ಅದನ್ನು ಅನುಭವಿಸಿಕೊಳ್ತಾ ಇದ್ದೇವೆ. ಆ ರೀತಿಯಲ್ಲಿ ನಮ್ಮೆಲ್ಲರ ಪ್ರಯತ್ನ ಇವತ್ತು ಆ ದಿಶೆಯಲ್ಲಿ ಆ ಮಾಲಾಶ್ರೀ ಅವರ ತಂದೆಯವರು ಅವರು ಸೀತಾರಾಮ ಅವರ ಅವರು ಕಟ್ಟಿರತಕ್ಕಂತಹ ಅವರ ಹಿರಿಯರ ಆ ಮನೆ ಅದು ಬಿದ್ದು ಹೋದಾಗ ಆ ಇನ್ನೊಬ್ಬ ಸೀತಾರಾಮರ ಮಕ್ಕಳು ಆ ರಾಜಗೋಪಾಲ್ ಅವರು ಆ ಮನೆಯನ್ನು ಪುನರ್ನಿರ್ಮಿಸಿಕೊಂಡು ನೂತನವಾದ ಮನೆ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಮುಂದೆ ಬಂದಿದ್ದಾರೆ. ಅದು ರಾಮದೇವರ ಅನುಗ್ರಹ ಆ ಅವರೊಳಗೂ ನಿಂತುಕೊಂಡು ಲೋಕಕ್ಕೆ ಇಂತಹ ಒಂದು ಸೇವೆಯನ್ನು ಮಾಡುತ್ತಾ ಇದೆ. ರಾಮದೇವರ ಅನುಗ್ರಹ ಶ್ರೀ ರಕ್ಷೆ ಮಾಡುವವರಿಗೂ ತೆಗೆದುಕೊಳ್ಳುವವರಿಗೂ ಕೈ ಜೋಡಿಸಿ ಸೇವಿಸಿರ್ತಕ್ಕಂಥ ಎಲ್ರಿಗೂ ಇದನ್ನು ಜವಾಬ್ದಾರಿ ತಗೊಂಡಿರತಕ್ಕಂತಹ ಆಶ್ರಯ ಟ್ರಸ್ಟಿನ ಎಲ್ಲ ಸದಸ್ಯರಿಗೂ ಕೂಡ ನಿರಂತರ ಇರಲಿ ಅಂತ ದೇವರು ಪ್ರಾರ್ಥಿಸಿ, ಇಂತಹ ಕಾರ್ಯಗಳು ನಿರಂತರವಾಗಿ ಮುಂದೆ ನಡೀತಾ ಇರಲಿ ಅಂತಹದಕ್ಕೆ ಇದೊಂದು ನಾಂದಿ ಆಗಲಿ ಅಂತ ಆಶಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ.